ಕೋಲಾರದ ಕಗ್ಗಂಟು ನಿನ್ನೆ ಕೂಡ ಶಮನ ಆಗಿಲ್ಲ. ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೆ ಅದೇ ದೊಡ್ಡ ತಲೆನೋವು ಆಗ್ಬಿಟ್ಟಿದೆ. ಇನ್ನೂ ಕೂಡ ಯಾರಿಗೆ ಟಿಕೆಟ್ ಅನ್ನೋದು ಡಿಸೈಡ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನುಂಗಲಾರದ ಬಿಸಿ ತುಪ್ಪವಾಗಿದೆ ಕೋಲಾರದ ಟಿಕೆಟ್. ಟಿಕೆಟ್ಗೆ ಮುನಿಯಪ್ಪ ಒಂದ್ ಕಡೆ ಬಹಳ ಸ್ಟ್ರಾಂಗ್ ಆಗಿ ಪಟ್ಟು ಹಿಡಿದಿದ್ದಾರೆ, ನನ್ನ ಅಳಿಯಂಗೆ ಟಿಕೆಟ್ ಕೊಡ್ಲೇಬೇಕು ಅಂತ. ಹಾಗೆ ಟಿಕೆಟ್ ಕೊಟ್ರೆ ಶಾಸಕರು ಸಿಟ್ಟು ಮಾಡ್ತಾರೆ, ರಾಜೀನಾಮೆಗೆ ಮುಂದಾಗ್ತಾರೆ. ಇವತ್ತು ಸಂಜೆ ಸಭೆ ಕರೆದು ಮಾತನಾಡ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ರಾಜಕೀಯದಲ್ಲಿ ಅಸಮಾಧಾನ ಸಹಜ ಅಂತ ಕೂಡ siddaramaiah ಹೇಳಿದ್ದಾರೆ. ಯಾರೂ ರಾಜೀನಾಮೆ ನೀಡಲ್ಲ ಅಂತ DK Shivakumar assure ಮಾಡಿದ್ದಾರೆ.
ಸರ್, ಒಂದೇ ಕ್ವಶನ್ ಸರ್, ಅದೇ ಕೋಲಾರದ ವಿಚಾರದಲ್ಲಿ ಏನು ಕೋಲಾರದ ಜೊತೆ ಸಭೆ ಮಾಡ್ತೀರಿ ಸರ್?
ಇಲ್ಲ ಇಲ್ಲ ಇಲ್ಲ, ಮಾಡ್ತೀವಿ, ಕರೆಕ್ಟ್ ಕರೆದು ಮಾತಾಡ್ತೀವಿ, ಅವ್ರಿಗೆ
ಸರ್
ಕರೆದು ಮಾತಾಡ್ತೀವಿ.
ಸರ್ ಬಟ್ ಅವರೆಲ್ಲರೂ ಕೂಡ ಅಸಮಾಧಾನವಾಗಿದ್ದಾರೆ ಸರ್. ಇವತ್ತು ರಮೇಶ್ ಕುಮಾರ್ ಜೊತೆ ಸಭೆನಾ ಸರ್?
ಇವೆಲ್ಲ ಇರ್ತಾವಪ್ಪ ರಾಜಕೀಯದಲ್ಲಿ.
ಅಲ್ಲ, ಇವತ್ತು ರಮೇಶ್ ಕುಮಾರ್ ಅವ್ರ ಬಣದ ಜೊತೆ ಸಭೆ ಮಾಡ್ತಾ ಇದ್ದಾರೆ ಸರ್.
ಎಲ್ಲಿ
ಸರ್, ರಮೇಶ್ ಕುಮಾರ್ ಬಣದ ಜೊತೆ ಸಭೆ ಮಾಡ್ತಾ ಇದ್ದಾರೆ ಸರ್
ಬರ್ತಾರೆ? ಕೋಲಾರದವರೆಲ್ಲ ಭೇಟಿ ಮಾಡ್ತೀನಿ ಸಾಯಂಕಾಲ. ಏ ನಡಿ.
ಸಾಯಂಕಾಲ ಸರ್.
ಇಲ್ಲ, ನಾನು ಹೋಗೋದೇ, ನಾನು ಬೆಂಗಳೂರಿಗೆ ಹೋಗೋದೇ 4 ಗಂಟೆ ಆಗುತ್ತೆ. ಆಯ್ತು ನಡ್ರಿ.
ಇವತ್ತು ಸಂಜೆನಾ ಸರ್ ಸಭೆ?
ಸಂಜೆ ಅಂತಿಲ್ಲ, ಬೆಂಗಳೂರಿಗೆ ಹೋದ್ಮೇಲೆ.
ಬೆಂಗಳೂರಿಗೆ ಹೋದ್ಮೇಲೆ.
ಅವೆಲ್ಲ ಯಾರು ರಾಜೀನಾಮೆ ಕೊಡೋದಿಲ್ಲ, ಏನಿಲ್ಲ. ಅವ್ರದ್ದೊಂದು ಒತ್ತಡ ಇದೆ. ಇನ್ನು ನಾವೇನು ಟಿಕೆಟ್ ಅನೌನ್ಸ್ ಆಗಿಲ್ಲ, ಇವತ್ತು ಸಾಯಂಕಾಲ ತೀರ್ಮಾನ ಮಾಡ್ತೀವಿ. ಸೊ ಮುಖ್ಯಮಂತ್ರಿಗಳ ಹತ್ರನೂ ನಾನು ಮಾತಾಡಿದ್ದೀನಿ, ದೆಹಲಿಯವ್ರ ಹತ್ರನೂ ಮಾತಾಡಿದ್ದೀನಿ. ನಾವು ಯಾವುದು ಅನೌನ್ಸ್ ಇಲ್ಲ, ಎಲ್ಲರೂ ಬಂದು ದಾರಿಗೆ ಬಂದಿದ್ದಾರೆ, ಎಲ್ಲರೂ ಒಗ್ಗಟ್ಟಿನಿಂದ ಇದ್ದಾರೆ. congress ಪಕ್ಷದ ಸೀಟನ್ನು, ಮೊದಲನೇ ಸೀಟು ಗೆಲ್ಲುವಂಥದ್ದು, ಆ ಸೀಟನ್ನು ಎಲ್ಲರೂ ಸೇರಿ ಒಟ್ಟಿಗೆ ಗೆಲ್ಲಿಸ್ತಾರೆ. ಯಾರ್ದು ವೈಯಕ್ತಿಕವಾದ ಪ್ರತಿಷ್ಠೆಗೆ congress ಪಕ್ಷ ಅವಕಾಶ ಕೊಡುವುದಿಲ್ಲ. ಅವೆಲ್ಲ ಯಾರು ರಾಜೀನಾಮೆ ಕೊಡೋದಿಲ್ಲ, ಏನಿಲ್ಲ. ಅವ್ರದ್ದೊಂದು ಒತ್ತಡ ಇದೆ. ಇನ್ನು ನಾವೇನು ಟಿಕೆಟ್ ಅನೌನ್ಸ್ ಆಗಿಲ್ಲ, ಇವತ್ತು ಸಾಯಂಕಾಲ ತೀರ್ಮಾನ ಮಾಡ್ತೀವಿ. ಸೊ ಮುಖ್ಯಮಂತ್ರಿಗಳ ಹತ್ರನೂ ನಾನು ಮಾತಾಡಿದ್ದೀನಿ, ದೆಹಲಿಯವ್ರ ಹತ್ರನೂ ಮಾತಾಡಿದ್ದೀನಿ. ನಾವು ಯಾವುದು ಅನೌನ್ಸ್ ಇಲ್ಲ.
ಕೋಲಾರದ ವಿಚಾರ ಅಷ್ಟು ಸುಲಭವಾಗಿಲ್ಲ ಅಂತ KH Muniyappa ಕುಟುಂಬಕ್ಕೆ ಟಿಕೆಟ್ ಅನ್ನ ಕೊಟ್ರೆ ನಾವು ಸಿಡದೆ ಹೇಳ್ತೀವಿ ಅಂತ ಶಾಸಕರು ಸಿಡದೆದ್ದಿದ್ದಾರೆ. ಆದರೆ ಅದರ ಬಂಡಾಯವನ್ನ ಶಮನ ಮಾಡುವಂಥದ್ದು ಅಷ್ಟು ಸುಲಭವಾಗಿಲ್ಲ. ಬೇರೆಯವ್ರಿಗೆ ಯಾಕೆ ಟಿಕೆಟ್ ಕೊಡಬಾರ್ದು ಅನ್ನುವಂಥ ಪ್ರಶ್ನೆನ ಕೇಳ್ತಾ ಇದ್ದಾರೆ. ಅವ್ರ ಕುಟುಂಬದಿಂದ ಸಚಿವರಿದ್ದಾರೆ, MLA ಇದ್ದಾರೆ, ಅವ್ರು 7 ಸರಿ ಅವರೇ ನಿಂತಿದ್ದಾರೆ, ಮತ್ತ್ಯಾಕೆ ಅವರಿಗೆ ಟಿಕೆಟ್ ಕೊಡ್ತೀರಾ ಅನ್ನೋದು ಶಾಸಕರುಗಳ ಪ್ರಶ್ನೆ. ನಮ್ಮೆಲ್ಲರ ಗೆಲುವನ್ನ ಅವರು ತಪ್ಪಿಸಿದ್ದಾರೆ, ನಮ್ಮ ಸೋಲಿಗೆ ಕಾರಣರಾಗಿದ್ದಾರೆ, ಅಂಥವ್ರಿಗೆ ಮತ್ತೆ ಮತ್ತೆ ಟಿಕೆಟ್ ಕೊಡ್ತೀರಾ ಅನ್ನುವಂಥದ್ದು ಅವರ ಪ್ರಶ್ನೆ. ಜೊತೆಗೆ